ಹೊಡಿ ಮಾವ, ಹೊಡಿ ಮಾವ, ಬಿಡಬೇಡ ಅವಳನ್ನ. ಹೊಡಿ ಮಾವ, ಹೊಡಿ ಮಾವ, ಬಿಡಬೇಡ ಅವಳನ್ನ. ಹೊಡಿಯಲೆ ಮಾವ.
ಬೈಕ ಬೈಕ.
ಜೀವ ಜೀವಾದ ಮಾವ, ಜೀವಾದ. ಎಂತ ಏ ಏ ಮಾವ,
ಏಯ್ ಎಂತದ ಮಳೆಯ ನೀನು ಈ ದೂರಲ್ಲಿ ಬರುವುದಿಲ್ಲ ಅದು.
ಇದೆಂತ ಮಳೆ ಬಂತ ಮಾವ? ಹಾ, ಎಂತ ಮಾವ?
ಏಯ್ ಎಂತದ ಹೊಡಿ ಮಾವ ಹೊಡಿ ಮಾವ ಯಾರಿಗೆ ಹೇಳುವುದು ನನಗೆ ಗೊತ್ತಿಲ್ವಾ?
ಹಾ, ಬಿಡಬೇಡ. ಹಾ, ಅದಲ್ಲ ಮಾವ,
ಹಾ ಹಾ ಎಂತಾಯ್ತಾ?
ಎಂತ ಆಯ್ತು ಅಂತ ಗೊತ್ತಾಯ್ತು.
ಏಯ್ ಯಾರಿಗೆ ಹೊಡೆಯುವುದು ಯಾರೀಗ?
ಎಲ್ಲ ಹೆಚ್ಚು ಕಡಿಮೆ.
ಅಲ್ಲ, ಹೊಡೆಯುವುದು ಯಾರಿಗೆ?
ಹಾ, ಅವಳಿಗೆ ಅವಳಿಗೆ ಹೊಡಿ ಹೊಡಿ ಹೊಡಿ.
ಹಾ, ಅದು ಹೇಳಲಿಕ್ಕೆ ಇಷ್ಟ ಹೊತ್ತು ನಿನಗೆ?
ಹಾ, ಹೇಳಿ ಹೊಡಿ ಹೊಡಿ.
ಹೇಗೆ ಮಾಲನೆ ಮುಂದೆ ಬಾ, ಮುಂದೆ ಬಾ, ಮುಂದೆ ಕೊಲ್ತೇನೆ.
ಎಂತ ಮಾವ ಮುಂದೆ ಬಾ ಮುಂದೆ ಬಾ, ಮುಂದೆ ಬಂದದ್ದೇ ಹೆಚ್ಚಾಯ್ತು, ಇನ್ನೆಂತ ಮುಂದೆ ಬಾಬುದ
ಹಾ, ಯಾವ್ದು ಹೇಳಿದ್ದು? ನಿಂತ ಜಾಗದಿಂದ ಮುಂದೆ ಬಾ ಅಂತ ಹೇಳಿದ್ದು.
ಹೇಳದ ಮಾವ.
ಮಾಲನೆ, ಮಾನ ಸತ್ತವಳೆ, ಮರ್ಯಾದೆ ಬಿಟ್ಟವಳೆ, ಲಜ್ಜೆಗೆಟ್ಟವಳೆ, ತೆಗೆದು ಹಾಕಿದವಳೆ, ಮೂರು ಕಾಸಿನವಳೆ.
ಅಪ್ಪ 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 ಯಾ ಅಪ್ಪ
ಏ ಎಂತ ಹೇಳಿದವಳ?
ಅಪ್ಪ ಅಪ್ಪ
ಅಪ್ಪ. ಏಯ್ ಎಲ್ಲ ನಿನಗೆ ಹೇಳ್ತಾ ಇದ್ದದ್ದು.
ಅಪ್ಪ ಅಪ್ಪ ಓ ಹಾ
ಏನೇ ಮಗಳೇ, ಒಬ್ಬಳೇ ಮಗಳು ಎನ್ನುವ ಕಾರಣಕ್ಕಾಗಿ ಪ್ರೀತಿಯಿಂದ ಸಾಕಿದೆ, ಮದುವೆ ಆಗ್ಲಿಲ್ಲ, ಹೊಟ್ಟೆಷ್ಟು ಮುಂದೆ ಬಂದಿದೆ, ಯಾರಿಂದ ಏನಾಯ್ತು? ಏನಾಯ್ತು?
ಅಪ್ಪ ಅಪ್ಪನಿ ಕ್ಷಮಿಸೆನ್ನನು, ಅಪಾನಿಯ ಕ್ಷಮಿಸೆನ್ನನು, ನಿರ್ದೋಷಿ ನಾನು ತಪ್ಪನು ಎಸಗಲಿಲ್ಲ, ನಿರ್ದೋಷಿ ನಾನು ತಪ್ಪನು ಎಸಗಲಿಲ್ಲ, ತಪ್ಪಲ ವನದೆಡೆಗೆ ತಪ್ಪಲ ವನದೆಡೆಗೆ ಹೋಗಿರೆ ಮುನಿಯಪ್ಪ ಕೂಡಿದ ಎನ್ನನು, ಹೋಗಿರೆ ಮುನಿಯಪ್ಪ ಕೂಡಿದ ಎನ್ನನು, ಅಪ್ಪನಿಗೆ ಎನ್ನನು.
ಮಾವ, ಆ ಮುನಿಯಪ್ಪ ಆ ಕಾಡ್ತಾ ಇದ್ದಾನೆ.
ಇಷ್ಟೆಲ್ಲ ಕಾರಣ ಯಾರು? ಎಲ್ಲಿದ್ದಾರೆ?
ಮಾಲಿನಿ ಸುಕುಮಾರ ವೈಶಾಖ್ಯ ಪ್ರಬುದ್ಧನಾಗಿದ್ದೇನೆ. ಎಳೆಯ ಮಗುವಲ್ಲ ಈಗ. ನನ್ನನ್ನು ನಾನು ತಿಳ್ಕೊಳ್ಳುವಂತಹ ವಯಸ್ಸಿಗೆ ಬಂದಿದ್ದೇನೆ. ಎದೆ ಎತ್ತರಕ್ಕೆ ಬೆಳೆದಿದ್ದಂತಹ ನನಗೆ ಒಂದು ಸಮಸ್ಯೆ ಕಾಣುತ್ತಾ ಇದೆ. ನನ್ನ ಅಪ್ಪನ ಯಾರೆನ್ನುವ ವಿಷಯವನ್ನ ಅಮ್ಮ ಇದುವರೆಗೆ ಹೇಳಲೇ ಇಲ್ಲ. ಮನೆಯಲ್ಲಿ ನಾವಿಬ್ಬರೇ ಇದ್ದೇವೆ. ತಂದೆ ಒಂದು ದಿವಸ ನಮ್ಮ ಮನೆಗೆ ಬಂದದ್ದು ಕಾಣಲಿಲ್ಲ. ತಂದೆಯ ಪರಿಚಯ ಮಾಡಿಕೊಳ್ಳಬೇಕಾದಂತಹ ತಾಯಿ ಇದುವರೆಗೆ ಹೇಳಲಿಲ್ಲ. ಮನೆಯಿಂದ ನಾನು ಹೊರ ಹೊರಟ್ರೆ ಸಾಕು, ಕಂಡ ಜನರು ಭೀತಿಯಿಂದ ಓಡುತ್ತಿದ್ದಾರೆ.
ಓಹೋ.
ನಾನೇನು ರಾಕ್ಷಸನೇ?
ಹ.
ಅಲ್ಲ, ನಾನೇನು ಭಯೋತ್ಪಾದಕನೇ?
ಹ.
ಅಲ್ಲ, ಅವರ ತಲೆ ಮೇಲೆ ಕಲ್ಲು ಹಾಕಿದ್ದೇನು?
ಹ.
ಕಂಡಾಗ ಕೆಟ್ಟ ಧ್ವನಿಯಿಂದ ಮಾತಾಡುತ್ತಾ ಇದ್ದಾರೆ.
ಹ.
ನನ್ನ ಹುಟ್ಟಿನಲ್ಲಿ ಯಾವುದೇ ಒಂದು ಅಪಚಾರ ನಡೆದಿದೆ ಎನ್ನುವ ಸಂದೇಹವೇ ಇಲ್ಲ.
ಹ. ಹ.
ಹೋಗಿ ನಮ್ಮ ಅಮ್ಮನನ್ನು ಕೇಳೋಣ ಅಂದ್ರೆ ಯಾವಾಗಲೂ ಅಳುತ್ತಾ ಇರ್ತಾಳೆ, ಯಾವಾಗಲೂ ಏನನ್ನು ಎಣಿಸುತ್ತಾ ಇರ್ತಾಳೆ.
ಹ. ಹ. ಹ.
ಬದುಕಿನಲ್ಲಿ ಯಾವುದೋ ನಡೆಯಲಾರದ ಆಘಾತ ಸಂಭವಿಸಿದ ಅನುಮಾನವೇ ಇಲ್ಲ.
ಹ್ಮ್. ಹ ಹ.
ನಮ್ಮ ತಾಯಿಯನ್ನು ಕಂಡ್ರೆ ಮದುವೆಯಾದ ಪತಿವ್ರತೆ ಹಾಗೆ ಕಾಣುವುದಿಲ್ಲ, ಪತಿಯನ್ನು ಕಳೆದುಕೊಂಡ ವಿಧವೆ ಹಾಗೂ ಕಾಣುವುದಿಲ್ಲ.
ಹ. ಹ.
ಹಾಗಾದರೆ ನನ್ನ ಹುಟ್ಟಿನ ಗುಟ್ಟೇನು?
ಹ.
ಇಷ್ಟು ಎತ್ತರಕ್ಕೆ ಬೆಳೆದಂತಹ ಈ ಮೈಸಾಕ್ಯರಿಗೆ ಯಾವ ಜಾತಿ ಎನ್ನುವುದು ನಮ್ಮ ಹೇಳಲಿಲ್ಲ.
ಹ. ಹ.
ಇನ್ನು ನಾನು ಈ ಮಾನಸಿಕವಾದಂತಹ ಹಿಂಸೆಯನ್ನು ತಾಳುವುದಕ್ಕೆ ಸಾಧ್ಯವೇ ಇಲ್ಲ.
ಹ.
ಹೋಗಿ ಅಮ್ಮನಲ್ಲಿ ಕೇಳಿ ಒಂದು ನಿರ್ಣಯಕ್ಕೆ ಬರಲೇಬೇಕು. ಹೋಗಿ ಅಮ್ಮನಲ್ಲಿ ಕೇಳಿ ಬಿಡ್ತೇನೆ ಇವತ್ತು. ಅಮ್ಮ,
ಒಂದು ದಿನ ಮೈಸಾಕ ಬಂದ ತಾಯಿಗೆ ನಮಿದೆ, ಒಂದು ದಿನ ಮೈಸಾಕ ಬಂದ ತಾಯಿಗೆ ನಮಿದೆ, ಬಂದ ತಾಯಿಗೆ ನಮಿದೆ, ಕೊಂದನ ಕತ್ತಿ ಹರಸಿ ಮುತ್ತಾಡಿ.
ಅಮ್ಮ, ಕಾಲಿಗೆ ಬಿದ್ದೆ ಅಮ್ಮ, ಕಾಲಿಗೆ ಬಿದ್ದೆ.